ಸಾಯಂಕಾಲ ಆಯ್ತು, ರಾಣಿ ಇನ್ನೂ ಬಂದೇ ಇಲ್ವಲ್ಲ, ಅವಳಿಗೆ ಏನಾಯ್ತು ಅಂತ?
ನನಗೂ ಅದೇ ಭಯ ಆಗ್ತಾ ಇದೆ ರೀ. ನೀವು ತಲೆ ತಿರುಗಿ ಬಿದ್ದಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ, ನಾನ್ ದುಡ್ಡು ತರ್ತೀನಿ ಅಂತ ಹೊರಟೋದ್ಲು ರೀ. ನಾನು ಎಷ್ಟೇ ಬೇಡ ಬೇಡ ಅಂದ್ರು ನನ್ ಮಾತು ಕೇಳಲಿಲ್ಲ.
ಜಯ, ಅವಳಿಗೆ ಇದು ಹೊಸ ಜಾಗ ಬೇರೆ, ಸಂಜೆ ಬೇರೆ ಆಗ್ತಾ ಇದೆ, ಇನ್ನು ರಾಣಿ ಬಂದೇ ಇಲ್ವಲ್ಲೇ? ಜಯ, ರಾಣಿ ಬರ್ತಾ ಇದ್ದಾಳೆ ಕಣೆ, ಅವಳು ಕೂಗ್ ನನಗೆ ಕೇಳಿಸ್ತಾ ಇದೆ.
ಹೌದು ರೀ.
ಅಪ್ಪ, ಅಮ್ಮ,
ರಾಣಿ, ಕಂದ, ಯಾಕಮ್ಮ ಯಾಕೆ ಈ ರೀತಿ ಹೊಟ್ಟೆ ಹಿಡ್ಕೊಂಡು ಹೇಳ್ತಾ ಇದೀಯಾ?
ಅಪ್ಪ, ನನ್ ತುಂಬಾ ಹೊಟ್ಟೆ ಉರಿತಾ ಇದೆ ಅಪ್ಪ.
ಜಯ,
ಅಯ್ಯೋ
ರಾಣಿ ಯಾಕೋ ತುಂಬಾ ಅಳ್ತಾ ಇದ್ದಾಳೆ ಕಣೆ.
ರಾಣಿ, ರಾಣಿ, ಅಯ್ಯೋ ಭಗವಂತ, ಏನ್ ನಿನ್ ಲೀಲೆ ಮಗಳೇ, ಏನಾಗ್ತಿದೆ ಕಂದ ನಿನಗೆ?
ಅಮ್ಮ, ಹೊಟ್ಟೆ ತುಂಬಾ ಉರಿತಿದೆ ಅಮ್ಮ, ತಡ್ಕೊಳಕ್ ಆಗ್ತಾ ಇಲ್ಲ ಅಮ್ಮ.
ಮಗಳೇ, ರಸ್ತೆಯಲ್ಲಿ ಬರುವಾಗ ಏನಾದ್ರೂ ತಿಂದೇನೆ?
ಹೌದು ಅಮ್ಮ, ಒಬ್ಬ ಅಂಕಲು ಊಟ ತಂದ್ಕೊಟ್ರು, ಅದ್ ತಿಂದಾಗಿಂದ ಹೊಟ್ಟೆ ಉರಿತಾ ಇದೆ ಅಮ್ಮ.
ಮಗಳೇ, ನೀನ್ ಯಾಕಮ್ಮ ಅದನ್ನ ತಿನ್ನಕ್ ಹೋದೆ? ಏನಾಯ್ತದೆ ಅಮ್ಮ ಈಗ ನಿನ್ಗೆ ಹೊಟ್ಟೆನಲ್ಲಿ?
ಅಪ್ಪ, ನಾ ಬದುಕೋದಿಲ್ಲ.
ಏ ರಾಣಿ, ಜಯ, ರಾಣಿ ತುಂಬಾ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಬಡ್ಕೊತಿದ್ದಾಳೆ. ಬಾರೆ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ಬಾರೆ.
ಅಪ್ಪ, ಅಪ್ಪ, ನಾನ್ ಬದುಕೋಲ್ಲ ಅಪ್ಪ, ನನ್ ಕಣ್ ಕಾಣಿಸ್ತಾ ಇಲ್ಲ.
ನಡೀರಿ ಹೋಗೋಣ.
ಏ ಮಗಳ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಹಂಗೆಲ್ಲ ಮಾತಾಡ್ಬೇಡ.
ಅಮ್ಮ, ಅಮ್ಮ, ಎಲ್ಲಿದ್ಯಮ್ಮ?
ಬಮ್ಮ.
ಮಗಳೇ,
ಅಮ್ಮ.
ಮಗಳೇ,
ರಾಣಿ!
ಏನ್ರಿ?
ಮಗಳೇ!
ನಂದಿ ಹೋಯಿತು ನಂದ ದೀಪ, ಹಾರಿ ಹೋಯಿತು ಈ ಮನೆಯ ದೀಪ.
ಮಾತಾಡಮ್ಮ,
ಬೇರಿಗೆ ಬಡಿಯಿತೆ ಸಿಡಿಲು, ಚೂರಾಯಿತೆ ಆಸರೆ ಕಡಲು, ಗೋಳಾಯಿತೆ ಪ್ರೀತಿಯ ಒಡಲು, ಗೋಳಾಯಿತೆ ಪ್ರೀತಿಯ ಒಡಲು.
ಮಾತಾಡಮ್ಮ ರಾಣಿ. ಮಗಳೇ, ಕಂದ.
ರೀ ರೀ, ಯಾಕ್ರಿ ಇಷ್ಟೊಂದು ಕೂಕ್ಕೊಂಡ್ರಿ? ಯಾಕ್ರಿ ಅಳ್ತಾ ಇದ್ದೀರಾ? ರಾಣಿ, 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 ಯಾಕ್ರಿ ಮಾತಾಡ್ತಾ ಇಲ್ಲ? ಏನ್ರಿ, ಏನಾದ್ರು ಹೇಳ್ರಿ. ಓ, ನನ್ನ ಬಿಟ್ಟು ಆಸ್ಪತ್ರೆಗೆ ಹೊರಟೋದ್ರ? ಅಯ್ಯೋ
ಜಯ,
ರೀ,
ಜಯ,
ಅರೆ
ರಾಣಿ
ರಾಣಿ, ಏನಾಯ್ತು ಹೇಳಿ ಅಂದ್ರೆ, ನಮ್ಮ ಮಗಳಿಗೆ ಏನಾಯ್ತು ಹೇಳಿ.
ನಮ್ಮನ್ನೆಲ್ಲ ಬುಟ್ಟಿ ಹೊರಟದ್ಲು ಕಡೆ.
ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನನ್ನ ಕಂದನಿಗೆ ಏನು ಆಗಿಲ್ಲ. ಮಗಳೇ, ಮಗಳೇ, ಒಂದೇ ಒಂದ್ಸರಿ ಅಮ್ಮ ಅಂತ ಕೂಗೆ. ಮಗಳೇ, ಎಲ್ಲಿದೆ ಏನೇ ಕದ? ಮಗಳೇ ಮಾತಾಡೆ, ಒಂದೇ ಒಂದ್ಸರಿ ಅಮ್ಮ ಅಂತ ಕೂಗೆ.
ರಾಣಿ, ಮಗಳೇ, ನೀನು ಹುಟ್ಟಿದ ದಿನದಿಂದಲೂ ನಿನ್ನನ್ನ ಒಂದು ದಿನ ಸುಖವಾಗಿ ಇಟ್ಕೊಳಕ್ಕಾಗ್ಲಿಲ್ವಮ್ಮ. ಇಂಥ ಪಾಪಿ ತಂದೆ ತಾಯಿಗಳಿಗೆ ನೀನ್ ಯಾಕಮ್ಮ ಮಗಳಾಗಿ ಹುಟ್ಟಿ ಬಂದೆ? ನಿನಗೆ ಬಂದ ಸಾವು ನನಗೆ ಬರಬಾರ್ದಿತ್ತಮ್ಮ, ನನಗೆ ಬರಬಾರ್ದಿತ್ತ ಮಗಳೇ.
ಅಯ್ಯೋ ನನ್ನ ಕಂದ, ಮಾತಾಡೆ ಮಾತಾಡೆ ಮಾತಾಡು.
ಜಯ, ಜಯ, ಸಮಾಧಾನ ಮಾಡ್ಕೋ ಜಯ. ನಮ್ಮ ಮಗಳ ಸಂಬಂಧ ಇಷ್ಟೇ ಅಂತ ಕಾಣುತ್ತೆ. ದೇವರೇ, ಒಂದು ಕಡೆ ನಾನು ಕೈ ಹಿಡಿದ ಹೆಂಡತಿ ಕುರುಡಿ, ಇನ್ನೊಂದು ಕಡೆ ನನ್ನ ಮಗಳ ಸಾವು.
ಇದಕ್ಕೆಲ್ಲ ನೀವೇ ಕಾರಣ, ನೀವೇ ಕಾರಣ. ಕಟ್ಕೊಂಡ ಹೆಂಡ್ತಿಗೆ,
ಅದು ಪೂರ್ಣ ಮಾತಾಡ್ಲಿಲ್ಲ.
ಒಡ ಹುಟ್ಟಿದ ಮಗಳಿಗೆ ಒಂದು ತುತ್ತು ಊಟ ಹಾಕ್ತಾರೆ ಅಂತ ಯಾವ ಸೀಮೆ ಗಂಡನೇ ನೀವು? ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನಗೆ ನನ್ನ ಮಗಳು ಬೇಕು, ನನಗೆ ನನ್ನ ಮಗಳು ಬೇಕು, ನನಗೆ ನನ್ನ ಮಗಳು ಬೇಕು, ನನ್ನ ಮಗಳು ಬೇಕು.
ಜಯ, ನೀನು ಎಷ್ಟೇ ಹೊತ್ತು ಕರೆದರೂ ನಮ್ಮ ಮಗಳು ಬರೋದಿಲ್ಲ ಕಣೆ. ನಮ್ಮ ಮಗಳ ಸಂಬಂಧ ಇಷ್ಟೇ ಅನ್ಸುತ್ತೆ. ಜಯ, ಜಯ, ಬಾರೆ, ನಮ್ಮ ಮಗಳ ಅಂತ್ಯಕ್ರಿಯೆ ಮಾಡಿ ಬರೋಣ ಬಾರೆ.
ಇಲ್ಲ ರೀ, ಇಲ್ಲ. ನನ್ನ ಹಸು ಕಂದನ್ನ ಬೆಂಕಿಯಲ್ಲಿ ಹಾಕೋದ? ಇಲ್ಲ ರೀ, ನನ್ನಿಂದ ಸಾಧ್ಯ ಇಲ್ಲ. ಮಗಳೇ, ಎದ್ದೇಳೆ, ಎದ್ದೇಳೆ, ನನ್ನ ಜೊತೆ ಮಾತಾಡು, ಮಾತಾಡು ಕಂದ, ಮಾತಾಡು.
ಜಯ, ಜಯ, ಹುಚ್ಚಿ ತರ ಆಟ ಮಾಡ್ಬೇಡ ಕಣೆ. ಸತ್ತ ಮಗಳ ಶವ ಕಣ್ ಮುಂದೆ ಇದ್ರೆ ದುಃಖ ಹೆಚ್ಚಾಗುತ್ತೆ ಕಣೆ. ಕೊಡೆ ರಾಣಿಯನ್ನ. ಮಗಳ,
ಮರಳಿ ಬಾರದು.
ಅಯ್ಯೋ ಕಂದ, ಈ ಈ ಕುರುಡು ತಾಯಿನ ಬಿಟ್ಟು
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಹೇಳಲಾರದ ಮಾತಿನಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲ್ಲಿ, ಕಾಣಲಾಗದ ಜಾಗದಲ್ಲಿ ಬಚ್ಚಿಟ್ಟಿ ಬಿಟ್ಟಿತಲ್ಲೋ ಕಂದ.